ಜೈ ಭೀಮ್. ಇವತ್ತು ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಅದು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಏನು ಜನಶಕ್ತಿ ಪ್ರತಿಭಟನೆ ಅಂತ ಮಾಡ್ಕೊಂತ ಇದ್ದೀವಿ. ಇದರ ಉದ್ದೇಶ, ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾವುದೇ ಸರ್ಕಾರಗಳು ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗೆ ಮೀಸಲಿಟ್ಟಂತ ಹಣವನ್ನ ಬೇರೆ ಯಾವುದೇ ಕಾರ್ಯಗಳಿಗೆ ಬಳಸ್ಕೋಬಾರ್ದು ಅನ್ನುವಂಥ ಉದ್ದೇಶವಿಟ್ಟುಕೊಂಡು ಎರಡ್ ಸಾವಿರದ ಹದಿಮೂರರಲ್ಲಿ S C P T S P ಕಾನೂನನ್ನ ಮಾನ್ಯ ಸಿದ್ದರಾಮಯ್ಯವರು ಇದನ್ನ ಆ ಕಾನೂನನ್ನ ಕಾಯ್ದೆಯಾಗಿ ತರ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎಲ್ಲ ಸರ್ಕಾರಗಳು ಕೂಡ ಏನಾಗ್ತದೆ, ನಮಗೆ S C P T S P ಹಣದಲ್ಲಿ ಸಮುದಾಯಕ್ಕೆ ಬಳಸಬೇಕು, ಕಲ್ಯಾಣಕ್ಕೆ ಬಳಸಬೇಕು, ಅಭಿವೃದ್ಧಿಗೆ ಬಳಸಬೇಕು ಅಂತೇಳಿ ಕಾನೂನೇ ಹೇಳ್ತಾ ಇದ್ರು ಕೂಡ ಯಾವುದೇ ಕಾರಣಕ್ಕೂ ಒಂದಷ್ಟು ವರ್ಷಗಳಿಂದ ಏನಾಗ್ತದೆ, ಅದನ್ನ ಬೇರೆ ಬೇರೆ ಅನ್ಯ ಮಾರ್ಗಗಳ ಮುಖಾಂತರ ನಮ್ಮ ಸಮುದಾಯದ ಜನರಿಲ್ಲದಿದ್ದರೂ ಕೂಡ ಅದನ್ನ ಬಳಸುವಂತ ಕೆಲಸವನ್ನ ಎಲ್ಲ ಸರ್ಕಾರಗಳು ಕೂಡ ಮಾಡ್ತಾ ಇದೆ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯು ಪ್ರತಿ ವರ್ಷವೂ ಕೂಡ ಬಜೆಟ್ ಪೂರ್ವ ಒಂದು ಪ್ರತಿಭಟನೆಯನ್ನು ಮಾಡೋದು. ಈ ಹಿಂದೆ ಜನಾಂದೋಲನ ಪ್ರತಿಭಟನೆ ಮಾಡಿದ್ವಿ, ಅದರ ಹಿಂದೆ ಜನಾಗ್ರಹ ಪ್ರತಿಭಟನೆ ಮಾಡಿದ್ವಿ, ಈಗ ಜನಶಕ್ತಿ ಕಾರ್ಯ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಉದ್ದೇಶ ಇಷ್ಟೇ, ಈಗೆಲ್ಲ ಏನೆಲ್ಲ ಸರ್ಕಾರಗಳು ತಂದಿದೆಯೋ ಈ S C P T S P ಇರ್ಬೋದು, ಈ ಎಲ್ಲ ಹಣವನ್ನ ಕೂಡ ಅನ್ಯರ ಮಾರ್ಗಗಳ ಮುಖಾಂತರ ಈ ಹಿಂದೆ ಇದ್ದಂತ ಸೆವೆನ್ ಡಿ ಕಾಲಂ ಮುಖಾಂತರ ಏನಾಗ್ತಿತ್ತು, ನಮಗೆ ಮೀಸಲಿಟ್ಟಂತ ಕಾನೂನನ್ನ ಹಣವನ್ನ ಏನ್ ಮಾಡ್ತು ಬೇರೆ ಸೆವೆನ್ ಡಿ ಕಾಲಂ ಮುಖಾಂತರ ಏನಾಗ್ತು, ಇದ್ರ ಮುಖಾಂತರ ನಾವು ಬೇರೆ ಅದಕ್ಕೆ ಸೌಕರ್ಯಗಳಿಗೆ ಬಳಸ್ಕೋಬಹುದು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಒಂದು ಮಾಡ್ತಾ ಇದ್ರು. ಆದ್ರೆ ನಾವೇನ್ ಮಾತಾಡ್ತಾ ಇದ್ದೇವೆ, ಇಲ್ಲಿ ನಮಗೆ ನಮಗೆ ಮೀಸಲಿಟ್ಟಂತ ಹಣವನ್ನ ಯಾವುದೇ ಕಾರಣಕ್ಕೂ ಆ ಸಮುದಾಯಕ್ಕೆ ಬಳಸ್ಕೊಳ್ಬೇಕು ಅನ್ನೋಂಥ ಮೂಲ ಉದ್ದೇಶ ಇಟ್ಟುಕೊಂಡು, ಯಾಕೆ ಅಂತ ಹೇಳಿದ್ರೆ ನಮಗೆ ಲಕ್ಷಾಂತರ ಕೋಟಿ ಕೋಟ್ಯಂತರ ರೂಪಾಯಿ ನಮಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಏನು ಸಮುದಾಯಕ್ಕೆ ನಾವು ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಅಂತ ಬಜೆಟ್ ಅಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ. ಆದರೆ ನಮ್ಮ ಜನ ಸೆವೆಂಟಿ ಫೈವ್ ಇಯರ್ಸ್ ಆದರೂ ಕೂಡ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳಿಗೋಸ್ಕರ ಹೋರಾಟ ಮಾಡುವಂಥದ್ದು, ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅನ್ನುವಂಥದ್ದು ಒಂದು ದುರಂತ. ಹಾಗಾಗಿ ನಾವೆಲ್ಲ ನಿಮ್ಮೆಲ್ಲರೂ ಕೂಡ ಮಾತಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಈಗೇನು ಹಿಂದೆ ಅನೇಕ ಹೋರಾಟಗಳು, ಅನೇಕ ಸಂಘಟನೆಗಳು ಹೋರಾಟ ಮಾಡಿದ್ರು, ಸೆವೆನ್ ಡಿ ಕಾಲಮ್ ತೆಗಿಬೇಕು S C P T S P ಅಂದ್ರೆ ಎ ಮತ್ತು ಬಿ ಮತ್ತು ಸಿ ಮತ್ತು ಡಿ. ಈಗ ಎಕ್ಸಾಂಪಲ್ಗೆ ಇವಾಗ ಈ ಸೆವೆನ್ ಇ ಕಾಲಮ್ನಲ್ಲಿ ಏನಾಗ್ತದೆ, ನಮ್ಮ ಸಮುದಾಯಕ್ಕೋಸ್ಕರ ಎಲ್ಲರಿಗೂ ಕೂಡ ಬಳಸ್ಕೋಬಹುದು ಅಂತೇಳಿ ನಾವು ಕಾನೂನಲ್ಲೇ ಇದೆ. ಆ ಕಾರಣಕ್ಕೋಸ್ಕರ ನಾವೇನ್ ಮಾತಾಡ್ತಾ ಇದ್ದೇವೆ, ಸೆವೆನ್ ಇ ಕಾಲ ಸೆವೆನ್ ಏನು S C P T S ಇರುವಂತ ಸೆವೆನ್ ಇ ಅನ್ನ ತೆಗೆದಾಕಬೇಕು ಈ ಬಡ್ಜೆಟ್ ಅಲ್ಲಿ. ಜೊತೆಗೆ ನಮಗೆ ಮೀಸಲಿಟ್ಟಂತ ಹಣವನ್ನ ಯಾವುದೇ ಕಾರಣಕ್ಕೂ ಬೇರೆ ವರ್ಗಗಳಿಗೆ ಕೊಡಬಾರದು, ನಮಗೋಸ್ಕರ ಇಟ್ಟಂತ ನಮ್ಮ ಹಣ ನಮ್ಮ ಹಕ್ಕು ಅನ್ನುವಂತ ಒಂದು ಸಬ್ ಟೈಟ್ಲ್ ಅಲ್ಲಿ ಏನು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಮಾಡ್ತಾ ಇದೆ, ಈ ಕಾರಣಕ್ಕೋಸ್ಕರ ನಾವು ಮಾತಾಡ್ತಾ ಇದ್ದೇವೆ. ಇದರ ಮೂಲ ಉದ್ದೇಶ ಇಷ್ಟೇ, ನಮಗೆ ಅಂತ ಕೊಟ್ಟಂತದನ್ನ ಜನವನ್ನ, ನಮಗೆ ಅಂತ ಕೊಟ್ಟಂತ ಅನುದಾನವನ್ನ ನಮ್ಮ ಜನಾಂಗಕ್ಕಷ್ಟೇ ಬಳಸಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ರಾಜ್ಯದಿಂದ ಅನೇಕ ನನ್ನೆಲ್ಲ ಅಣ್ಣ ತಮ್ಮಂದಿರು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಎಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ರಾಜ್ಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಜೊತೆಗೆ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರುಗಳು, ಜೊತೆಗೆ ಎಲ್ಲ ಪದಾಧಿಕಾರಿಗಳು ಬಂದಿರುವಂತ ಒಕ್ಕೊರಳ ಉದ್ದೇಶ ಇಷ್ಟೇ, ನಮ್ಮ ಹಣ ನಮ್ಮ ಹಕ್ಕು, ಯಾವುದೇ ಗ್ಯಾರಂಟಿಗಲ್ಲ ಅನ್ನುವಂತ ಒಂದು ಮೂಲ ಉದ್ದೇಶ ಇಟ್ಕೊಂಡು ಮಾಡ್ತಾರಂತ ಈ ಜನಾಗ್ರಹ ಕಾರ್ಯಕ್ರಮಕ್ಕೆ ಮಾನ್ಯ ಎಚ್ ಸಿ ಮಹದೇವಪ್ಪನವರು ಸಾಹೇಬರಿಗೆ ನಾವು ಇವತ್ತು ಮನವಿ ಕೊಡ್ತಾ ಇದ್ದೇವೆ. ಸಂಜೆ ಐದು ಗಂಟೆಗೆ ಅವರು ಬರ್ತಾ ಇದ್ದಾರೆ. ಆ ಅವರ ಈ ಈ ಮಧ್ಯದಲ್ಲಿ ನಮ್ಮ ಪ್ರಧಾನ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಂತ ಮಾನ್ಯ ನಮ್ಮ ಮನಿವನ್ ಕ್ಯಾಪ್ಟನ್ ಮಣಿವನ್ ಸಾಹೇಬರಿಗೂ ಕೂಡ ಈ ಮನವಿಯನ್ನ ಕೊಡ್ತಾ ಇರುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ನಮ್ಮ ಹಣವನ್ನ ನಮಗೆ ಬಳಸಬೇಕು, ಇದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲೂ ನಾವು ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರವನ್ನ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ತಿಳಿಯಬಯಸ್ತೇನೆ. Thank you. J B Major ನಮ್ಮ ಉಪಾಧ್ಯಕ್ಷರು.
ಸರ್, ಈ ಮು- ಈ ಮುಂಚೆ ಹನ್ನೊಂದೂವರೆ ಲಕ್ಷ ಕೋಟಿ ರೂಪಾಯಿನ ಏನು ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ತೆಗೆದಿಟ್ಟಿದ್ದನ್ನ ಗ್ಯಾರಂಟಿಗಳಿಗೋಸ್ಕರ ಬ- ಬಳಸ್ಕೊಂಡ್ರು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಹಿಂದುಳಿದ ವರ್ಗಗಳ ಏನು ಇದು ಪ್ರಕರಣಗಳಿದೆ, ಹಗರಣಗಳಿದೆ, ಅದು ಹಿಂದುಳಿದ ವರ್ಗದ ಏನು ಮೀಸಲಾತಿ ಜಾಗ ಇರುತ್ತೋ ಅಥವಾ ಸಂಸ್ಥೆ ಇರುತ್ತೋ ಅಲ್ಲಿ ಮಾತ್ರ ನಡೀತಾ ಇದೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ಇಲ್ಲ, ನಮ್ಮ ನಮ್ಮ ಉದ್ದೇಶನೂ ಅಷ್ಟೇ. ಈಗ ಹದಿಮೂರು ನಿಗಮಗಳಿಗೆ ಅಭಿವೃದ್ಧಿ ನಿಗಮವಿದೆಲ್ಲ ಕರ್ನಾಟಕ ಸರ್ಕಾರದಲ್ಲಿ. ಎಸ್ ಸಿ ಎಸ್ ಟಿ ನಿಗಮದಿಂದ ಮಾತ್ರ ಅಥವಾ S C P T S P ಅನುದಾನವನ್ನು ಯಾಕೆ ಬಳಸ್ಕೊಳ್ತೀರಿ? ನಿಮ್ಗೆ ಯಾಕೆ ಆ, ಬೇರೆ ಬೇರೆ ನಿಗಮಗಳಿದೆ, ಈಗ ನಾವು ಬೇರೆ ನಿಗಮಗಳ ಬಗ್ಗೆ ಹೇಳೋದು ಬೇಡ. ಆ ನಿಗಮದಿಂದ ನೀವು ಯಾಕೆ ಬಳಸ್ಕೊಳ್ಳಲ್ಲ, ರಿಟರ್ನ್ ಯಾಕೆ ತಗೊಳ್ಳಲ್ಲ? ಯಾಕೆ ಎಸ್ ಸಿ ಎಸ್ ಟಿ ಧನವನ್ನ ಎಸ್ ಸಿ ಎಸ್ ಟಿ ದುಡ್ಡನ್ನ ನೀವು ಬೇರೆ ಬೇರೆ ಮಾರ್ಗಗಳಿಂದ ವಾಪಸ್ ತಗೊಳ್ತೀರ ಅನ್ನೋಂಥ ಉದ್ದೇಶ ಯಾಕೆ ಅಂತ ಹೇಳಿದ್ರೆ, ಅವ್ರಿಗೂ ಕೂಡ ಬಡವರಿದ್ದಾರೆ, ನಮ್ಮಲ್ಲೂ ಕೂಡ ಬಡವರಿದ್ದಾರೆ. ನಮ್ಮ ದುಡ್ಡನ್ನ ಕಾಯ್ದೆ ಪ್ರಕಾರ ನಡ್ಕೊಳ್ತಾರೆ ಅಂದ್ರೆ ಈ ಕಾಯ್ದೆ ಕಾಯ್ದೆ ನಾವು ಮಾಡಿದಂತರೂ ನೀವೇ ಉದ್ದೇಶ.
ನಿಮ್ಮನ್ನ ಆರೋಪ ವಲಯಿಸ್ ಅಂತ ಅವರ ಯೋಚನೆ ಇರಬಹುದು.
ಆ ಅದು ಅದು ನಡೆಯೋದಿಲ್ಲ ಅನ್ನುವಂಥ ವಿಚಾರವನ್ನ ನಾವು ಹೇಳ್ತಾ ಇದ್ದೇವೆ. ನಾವು ಅದನ್ನು ನಡೆಯಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸರ್ಕಾರವನ್ನ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯ ತಂದಿರ್ಬೋದು ಅಥವಾ ಓಟ್ ಹಾಕಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿರ್ಬೋದು. ಆದ್ರೆ ನಮಗೆ ಅಂತ ತೊಂದರೆ ಆದಾಗ, ನಮಗೆ ಅಂತ ಒಂದು ಒಂದು ಧಕ್ಕೆ ಆದಾಗ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ ಅನ್ನುವಂಥ ಎಚ್ಚರಿಕೆಯ ಮಾತನ್ನ ನಮ್ಮ ಈ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಕೊಡ್ತಾ ಇದ್ದೇವೆ. ಯಾಕೆ ಬೇರೆ ನಿಗಮಗಳಿಂದ ತಗೊಳ್ಳಿ ನೋಡೋಣ, ಎಸ್ ಸಿ ಎಸ್ ಟಿ ನಿಗಮಗಳು ಯಾಕೆ ನಿಮಗೆ ಸಿಗ್ತದೆ? ಅಥವಾ ಎಸ್ ಸಿ ಎಸ್ ಟಿ ದುಡನ್ನ ಮಾತ್ರ ನೀವು ಯಾಕೆ ತಗೊಳ್ತೀರಿ? ಯಾಕೆ ಅದನ್ನ ತಗೊಂಡ್ರೆ ಅಂದ್ರೆ ನಿಮಗೆ ಓಟ್ ರಾಜಕಾರಣ ಹೋಗ್ಬಿಡ್ತಾನಂತಲ್ದ? ಆ ಅದೆಲ್ಲವನ್ನೂ ಕೂಡ ಬಿಟ್ಟು ನಿಮಗೆ ಮುಲಾಜಿಲ್ಲದರೆ ನಮ್ಮ ದುಡ್ಡನ್ನ ನಮಗೆ ಕೊಡ್ಲೇಬೇಕು ಅನ್ನೋಂಥ ಒಕ್ಕ ಹಕ್ಕು ಒತ್ತಾಯವನ್ನ ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ನಮ್ಮ ಎಚ್ ಸಿ ಮಹದೇವಪ್ಪ ಸಾಹೇಬರಿಗೆ ನಾವು ಅದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಇಲ್ಲಿರುವಂಥವರೆಲ್ಲರೂ ಕೂಡ ಒಕ್ಕರಳಿಂದ ವಿಚಾರವೂ ಅಷ್ಟೇ, ಇಲ್ಲಿ ಸೇರಿದ ಅನೇಕ ಹೋರಾಟಗಾರರು ವಿಚಾರವೂ ಕೂಡ ಅಷ್ಟೇ ಇರೋದು. ಏನು ನಾವು ಯಾವುದೇ ಕಾರಣಕ್ಕೂ ನಮಗಿಟ್ಟಿರುವಂತ ಮೀಸಲು, ಈಗ ಇನ್ನೊಂದು ವಿಚಾರ ಏನಿದೆ ನಿಮಗೆ ಗೊತ್ತಿದೆಯಲ್ಲ, ಈ ಬಡ್ಜೆಟ್ ಅಲ್ಲಿ ಇವಾಗ ಏಳನೇ ತಾರೀಕಿಂದ ಶುರುವಾಗುವಂತ ಬಡ್ಜೆಟ್ ಅಲ್ಲಿ ಹದಿನಾರೂವರೆ ಸಾವಿರ ಹದಿನಾರೂವರೆ ಸಾವಿರ ಕೋಟಿ ರೂಪಾಯಿನ ಈಗಾಗಲೇ ಗ್ಯಾರಂಟಿಗಳಿಗೆ ಬಳಸುವಂತ ಒಂದು ವದಂತಿ ಇದೆ. ಅದನ್ನ ಅದನ್ನ ತಡಿಲಿಕ್ಕ ನಾವು ಮಾಡ್ಲೇಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಈ ಎರಡು ಮೂರು ವರ್ಷಗಳಲ್ಲಿ ಏನು ನೀವು ಹೇಳಿದ್ರಿ ಅಷ್ಟು ದುಡ್ಡಿನ ತಿಂದಾದ್ರೆ ಅಟ್ಲೀಸ್ಟ್ ಈ ಬಡ್ಜೆಟ್ ಅಲ್ಲಿ ನಮಗೆ ಮೀಸಲು ಯಾವುದೇ ಕಾರಣಕ್ಕೂ ಕೂಡ ಅವರು ವಾಪಸ್ ತಗೊಳ್ಬಾರ್ದು, ನಮ್ಮ ದುಡ್ಡು ನಮ್ಮ ಹಕ್ಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಏನು ಈ ಬಡ್ಜೆಟ್ ಅಲ್ಲಿ ಮಂಡಿಸಲಿಕ್ಕೆ ಹೊರಟಂತ ಸಿದ್ದರಾಮಯ್ಯ ಸಾಹೇಬ್ರೆ, ನಾವು ನಿಮ್ಮ ಮುಖಾಂತರ ಹೇಳ್ತೇವೆ, ಈಗೇನು ಈ ಹದಿನಾರುವರೆ ಸಾವಿರ ರೂಪಾಯಿ ಹದಿನಾರುವರೆ ಸಾವಿರ ಕೋಟಿ ರೂಪಾಯಿನ ನೀವೇನು ಬಳಸ್ಕೊಳ್ಳಿಕ್ಕೆ ಗ್ಯಾರಂಟಿಗಳಿಗೆ ಬಳಸ್ಕೊಳ್ತಾ ಇದ್ರೆ ಅದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ನಮ್ಮ ಹಕ್ಕನ್ನ ನಮ್ಮ ದುಡ್ಡನ್ನ ನಮಗೇ ಬಳಸಬೇಕು ಅನ್ನೋಂಥ ಒಂದು ಮೂಲ ಉದ್ದೇಶ ಇಟ್ಕೊಂಡು ಇವತ್ತು ಮಾಡ್ತಾರಂತ ಹೋರಾಟಕ್ಕೆ ನೀವೆಲ್ಲರೂ ಕೂಡ ಭಾಗವಹಿಸಿದಿರಿ, ನಮ್ಮೆಲ್ಲ ಅಣ್ಣ ತಮ್ಮಂದಿರು ಭಾಗವಹಿಸ್ತೀರಿ. ಆ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ. ಇದು ಕೇವಲ ಸಾಂಕೇತಿಕವಾಗಿ ಬಜೆಟ್ ಅಲ್ಲಿ ಮಾಡ್ತಾ ಇರೋದು. ಸಪೋಸ್ ನೀವೇನಾದ್ರೂ ಆ ಹಣವನ್ನ ಈ ಎರಡು ವರ್ಷಗಳಲ್ಲಿ ನೀವು ಬಳಸ್ತಂದ್ರೆ, ಈ ಹಿಂದೆ ಬಳಸದಂಗೆ ನೀವು ಮಾಡಿದ್ದೇ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಏನಾಗ್ತದೆ, ನಾವು ಮುಖ್ಯಮಂತ್ರಿಗೆ ನಾವು ಗೆರಾಕವಾಕ ಹಾಕುವಂತ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಪತ್ರಿಕೆಗಳ ಮುಖಾಂತರ ನಾನು ಹೇಳ್ತೇನೆ. Thank you. Jai Bhim, Jai Bharat. ಈಗ ನಮ್ಮ ಈಗ ನಾನು ಡಾಕ್ಟರ್ ಕೋದಂಡರಾಮ್ ಅಂತೇಳಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯಾಧ್ಯಕ್ಷರು.
ಜೈ ಭೀಮ್ ಬಂಧುಗಳೇ, ಈ ದಿನ ನಾವು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಸಮಿತಿ ವತಿಯಿಂದ ರಾಜ್ಯ ಸಮಿತಿ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಏನು ನಾವು ಜನಶಕ್ತಿ ಪ್ರತಿಭಟನೆ ಪ್ರತಿಭಟನೆ ಎಂಬ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕೋದಂಡರಾಮ್ ಸರ್ ಅವರು ಮತ್ತೆ ಚಿತ್ರದುರ್ಗ ಜಿಲ್ಲಾಧ್ಯಕ್ಷರು, ಇದು ರಾಜ್ಯ ಕಾರ್ಯದರ್ಶಿಗಳಾದ ರಾಮಚಂದ್ರ ಬದ್ದರ್ ಅವರು, ಮತ್ತೆ ಮೈಸೂರು ಭಾಗದಿಂದ ಬರ್ತಿರ್ತಕ್ಕಂತಹ ಕಾರ್ಯದರ್ಶಿಗಳಾದ ರಾಜ್ಯ ಕಾರ್ಯದರ್ಶಿಗಳಾದ ಕಾಂತರಾಜು ಬ್ರದರ್ ಅವರು, ಮತ್ತೆ ಅದೇ ರೀತಿ ನಮ್ಮ ಕಾಶಿನಾಥ್ ಯಾದಗಿರಿ ರಾಜ್ಯ ಕಾರ್ಯದರ್ಶಿಯಾದ ಕಾಶಿನಾಥ್ ಬ್ರದರ್ ಅವರು ಬಂದಿದ್ದಾರೆ. ಸುಮಾರು ಎಲ್ಲ ನನ್ನ ಬೇರೆ ಜಿಲ್ಲೆಗಳಿಂದ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ನಮನಗಳು. ಇವತ್ತು ಏನು ನಾವು ಜನಶಕ್ತಿ ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದೀವಿ, ಏನು ಉದ್ದೇಶಕ್ಕಾಗಿ ಮಾಡ್ತಾ ಇದ್ದೀವಿ? ನಮ್ಮ ಒಂದು ಸಮುದಾಯದಲ್ಲಿ ಕರ್ನಾಟಕದಲ್ಲಿ S C S S P T S P ಕಾಯ್ದೆಯಡಿ ಸುಮಾರು ಒಂದು ಹಣ ನಮ್ಮ ಸಮುದಾಯಕ್ಕೆ ಬರ್ತಾ ಇದೆ. ಏನು ನಮ್ಮ ಸಮುದಾಯಕ್ಕೆ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಹಣನ ಸರ್ಕಾರ ಬಿಡುಗಡೆ ಮಾಡ್ತಾ ಇದೆ. ಏನು ನಮ್ಮ ಒಂದು ರಾಜ್ಯಕ್ಕಲ್ಲ, ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ ಈ ಒಂದು S C S T P T S P ಹಣ ಬರ್ತಾ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತಂತಂದ್ರೆ ಈ ಒಂದು ದಲಿತರ ಒಂದು ಬರ್ತಾ ಇರ್ತಕ್ಕಂಥ ಅಮೌಂಟ್ ಅನ್ನ ಅಂತಂದ್ರೆ ಒಂದು ಫಂಡ್ ಅನ್ನ ಏನಕ್ಕೆ ಇದು ಮಾಡ್ತಾ ಇದ್ದಾರೆ, ಅವರು ಗ್ಯಾರಂಟಿಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅದು ಸರಿಯಾಗಿ ಯಾರಿಗೆ ಹೋಗ್ಬೇಕಂತಂದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಸಮುದಾಯದ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಇರ್ಬೋದು, ಅಥವಾ ಹಾಸ್ಟೆಲ್ ಇರ್ಬೋದು, ಅಥವಾ ಶಿಕ್ಷಣಕ್ಕಾಗಿರ್ಬೋದು, ಇಂಥ ಒಂದು ಅನುಕೂಲಕ್ಕಾಗಿ ಮಾಡ್ಕೊಡ್ಬೇಕು. ಆದರೆ ಈ ಒಂದು ಹಣನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ಗ್ಯಾರಂಟಿಗಳಿಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸರ್ಕಾರ ಯಾವ ಯಾವ ಕಡೆ ನಡೀತಾ ಇದೆ ಅಂತಂದ್ರೆ ಈ ರಾಜ್ಯದಲ್ಲಿ ನಮ್ಮ ನಮ್ಮದೇ ಆದಂತ ಸಮುದಾಯದ ಮಂತ್ರಿಗಳಿದ್ದಾರೆ, ಮಾದೇವಪ್ಪ ಸಾಹೇಬ್ರು ಇದ್ದಾರೆ, ಮತ್ತೆ ಕೆ ಎಚ್ ಮುನಿಯಪ್ಪ ಅವರಿದ್ದಾರೆ, ಮತ್ತೆ ಪರಮೇಶ್ವರ್ ಸಾಹೇಬ್ರು ಇದ್ದಾರೆ. ಇವರೆಲ್ಲ ಯಾವ ಕಡೆ ಯಾವ ದಿಕ್ಕಿಗೆ ಹೋಗ್ತಾ ಇದ್ದಾರೆ ಅಂದ್ರೆ ಈ ರಾಜ್ಯದಲ್ಲಿ ನಮ್ಮ ದಲಿತ ಸಮುದಾಯಕ್ಕೆ ಬರ್ತಕ್ಕಂತ ಒಂದು S C T S P T S P ಹಣನ ಬೇರೆ ಯಾವುದೋ ಯೋಜನೆಗಳಿಗೆ ಹಣ ಮಾಡ್ಕೊಡ್ತಾ ಇದ್ದಾರೆ. ನಮ್ಗೆ ಏನಾಗ್ತಾ ಇದೆ, ಮೋಸ ಆಗ್ತಾ ಇದೆ. ಇವ್ರು ಎಚ್ಚೆತ್ಕೊಳ್ಬೇಕು.
ಇದೇ ವಿಚಾರನ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿ ಕೇಳಿದ್ರೆ ನಾನು ದುಡ್ಡು ಪ್ರಿಂಟ್ ಮಾಡ್ಬೇಕಾ ಅಂತ ಕೇಳಿದ್ರು.
ಪ್ರಿಂಟ್ ಮಾಡೋದಕ್ಕಿಂತ ನಾವು ಕೇಳ್ತಾ ಇರೋದು ನಮ್ಮ ಅಮೌಂಟ್ ಅನ್ನ ನಮ್ಮ ನಮ್ಮ ಸಮುದಾಯಕ್ಕೆ ಎಸ್ ಸಿ ಎಸ್ ಟಿ ಏನು ಬಾಬಾ ಸಾಹೇಬರು ಆ ಕಾಲದಲ್ಲಿ ನಮ್ಮ ಸಮುದಾಯಕ್ಕೇನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಸಬಲರಾಗಬೇಕಂತ ಇದು ಮಾಡಿರ್ತಕ್ಕಂಥ ಇದು ಕಾಯ್ದೆ ರಿಸರ್ವೇಶನ್, ಅದನ್ನ ನಾವು ಕೇಳ್ತಾ ಇದ್ದೀವಿ. ನೀವು ತಗೊಂಡ್ ಬಂದು ಸುಮಾರು ಇವರೆಲ್ಲ ಹೋದ ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿನ ನೀವು ಯಾವುದೇ ಗ್ಯಾರಂಟಿ ಕೊಟ್ರೆ ನಾವೇನಾಗ್ಬೇಕು, ನಮ್ಮ ಸಮುದಾಯ ಏನಾಗ್ಬೇಕು? ಅದಕ್ಕೆ ನಾನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗಿರ್ಬೋದು ಒಂದು ಮನವಿ ಹೇಳ್ತೀನಿ. ಯಾಕೆಂದ್ರೆ ದಯವಿಟ್ಟು ನೀವು ನಮ್ಮ ಫಂಡ್ ಏನಿದೆ ಎಸ್ ಸಿ ಎಸ್ ಟಿದು ಫಂಡ್ ಏನಿದೆ S C T S P ಹಣನ ನಮ್ಮ ಸಮುದಾಯಕ್ಕೆ, ನಮ್ಮ ಒಂದು ಏನು ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಏನು ಸಣ್ಣ ಒಂದು ಏನೋ ಒಂದು ಕಾರ್ಖಾನೆಗಳಿರ್ಬೋದು, ಅಂದ್ರೆ ಕಾರ್ಖಾನೆ ಅಂದ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್, ಅದಕ್ಕೆ ಸದುಪಯೋಗ ಮಾಡ್ಕೊಡಿ. ಅಂದ್ರೆ ನಮ್ಮ ಜನ ಇದ್ದಾರೆ, ನಿರ್ಗತಿಕರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ಇವರಿಗೆಲ್ಲ ನೀವು ಹಾಸ್ಟೆಲ್ಗೆ ಅನುದಾನ ಕೊಡಿ, ವಿದ್ಯಾರ್ಥಿ ವೇತನ ಕೊಡಿ, ಸ್ಕಾಲರ್ಶಿಪ್ ಕೊಡಿ, ಇದೆಲ್ಲ ಮಾಡ್ಕೊಡಿ ಅಂತ ನಾನು ದಯವಿಟ್ಟು ಅವ್ರಿಗೆ ಒಂದು ಮನವಿ ಕೊಡ್ತೀನಿ. ಅದೇ ರೀತಿ ಬೇರೆ ರಾಜ್ಯಕ್ಕೆ ನಾವು ಹೋಲಿಸಿದ್ರೆ ಸುಮಾರು ಇನ್ನೂರ ಐವತ್ತಡಿ ಅಂಬೇಡ್ಕರ್ ಸ್ಟ್ಯಾಚು ಮಾಡಿದ್ದಾರೆ ಆಂಧ್ರದಲ್ಲಿ. ನಮ್ಮ ರಾಜ್ಯದಲ್ಲಿ ಯಾಕೆ ಮಾಡೋಕ್ಕಾಗ್ತಲ್ಲ? ಯಾಕೆ ಮಾಡೋಕ್ಕಾಗ್ತಲ್ಲ? ನಿಮ್ ಕೈಯಲ್ಲಿ ಆಗಲ್ವಾ? ಪ್ರಯತ್ನ ಮಾಡಿದ್ರೆ ಹಾಗೆ ಆಗುತ್ತೆ, ಮಾಡ್ಬೇಕು. ನೀವೊಂದು ಅಹಿಂದ ಒಂದು ನಾಯಕರು ಅಂತ ಹೇಳ್ಕೊಳ್ತೀರಾ ನೀವು ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಅಹಿಂದ ನಾಯಕರು, ಅಲ್ಪಸಂಖ್ಯಾತರು, ಹಿಂದೂರು, ದಲಿತರು ಅಂತ ಹೇಳ್ಕೊಳ್ತೀರಾ. ಒಂದು ಇನ್ನೂರ ಇನ್ನೂರ ಐವತ್ತಡಿ ಅಂಬೇಡ್ಕರ್ ಸ್ಟ್ಯಾಚು ಮಾಡಕ್ ಆಗಲ್ವಾ ನಿಮ್ ಕೈಲಿ?
ಇವಾಗ ಶಾಸಕರಾಗಿರ್ಬೋದು, ಸಚಿವರಾಗ್ಬೋದು, ನಿಮ್ಮ ಸಮುದಾಯದವರು ಇದ್ದಾರೆ, ಅವರೆಲ್ಲೂ ಪ್ರಶ್ನೆ ಮಾಡ್ತಾ ಇಲ್ಲ ಅದ್ರ ಬಗ್ಗೆ ಇದ್ದಾರೆ.
ಹೌದು. ಅವರು ಏನೋ ಅವರು ಅವ್ರೇನೋ ಏನೋ ಹೈಕಮಾಂಡ್ ಏನಿದೆ ಅಂತಂದ್ರೆ ಇಲ್ಲಿರತಕ್ಕಂಥ ಹೈಕಮಾಂಡ್ ಸಿದ್ದರಾಮಯ್ಯ ಅವರು ಮಾತೇ ಕೇಳ್ತಾ ಇದ್ದಾರೆ. ಅವರು ಅವರ ವಿರುದ್ಧವಾಗಿ ಯಾವುದೇ ರೀತಿ ಚಕಾರ ಎತ್ತಲ್ಲ.
ಅಲ್ಲ, ಮತಯಾಚನೆಗೆ ಬಂದಾಗ ಫಸ್ಟ್ ಹೇಳಿದ್ರೆ ನಿಮ್ಮ ಹೆಸರು ಅಲ್ವಾ?
ಮತ್ ಹೌದು ಹೌದು ಹೇಳ್ತಾರೆ. ಆದ್ರೆ ಅವರು ಯಾವುದೇ ರೀತಿ ಒಂದು ಕೂಡು ಜಾಣತನದಿಂದ ಸೈಲೆಂಟ್ ಆಗಿದ್ದಾರೆ.
ಅಂದ್ರೆ ಅವ್ರ ಜನರಿಗೆ ನೀವು ದೊಡ್ಡರಾಗ.
ನಾವು ದೊಡ್ಡರಾದ್ವಿ ಅಂತಂತ ನಾನು ಹೇಳ ಹೇಳಕ್ ಇಷ್ಟಪಡ್ತೀನಿ.